ಮಾಜಿ ಸಚಿವರಾದಂತಹ ಎಚ್ ಆಂಜನೇಯರವರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಏನು ವಿಮಾನ ನಿಲ್ದಾಣದಲ್ಲಿ ಬೆಂಗಳೂರಿನಲ್ಲಿ ಮುಸಲ್ಮಾನರು ಸಾಮೂಹಿಕವಾಗಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದಂಥ ಸಂದರ್ಭದಲ್ಲಿ ಎಚ್ ಆಂಜನೇಯರವರು ಅವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಎಲ್ಲವೂ ಸರಿ ಇದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಸಮರ್ಥಿಸ್ಕೊಂಡಿದ್ದಾರೆ. ಆಯಿತು, ಆದರೆ ಅಲ್ಲಿ ಕೇಳಿದಂಥ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕಾದಂಥ ಈ ಆಂಜನೇಯ ಮುಸಲ್ಮಾನರ ಓಲೈಕೆಗಾಗಿ ಹಿಂದೂ ಧರ್ಮವನ್ನು ಅವಹೇಳನಕಾರಿ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ನಾಮ ಹಾಕೊಂಡು ತಟ್ಟೆ ಹಿಡ್ಕೊಂಡು ಕಾಸಾಕಿ ಕಾಸಾಕಿ ಅಂತ ಹೋಗಿಲ್ಲ ಅಂತಕ್ಕಂಥ ವಿಚಾರವನ್ನ ಈ ಆಂಜನೇಯ ಅಂತಕ್ಕಂಥವನು ಮಾತಾಡಿದಾನೆ. ಇವನು ಭಗವಂತನ ನಾಮಸ್ಮರಣೆ ಮಾಡಬೇಕಾದಂಥ ಹೆಸರನ್ನು ಇಟ್ಕೊಂಡಿರ್ತಕ್ಕಂಥವನು ಆಂಜನೇಯ ಅಂತಕ್ಕಂಥವನು. ನಾನು ಏನು ಮಾತನಾಡ್ತಾ ಇದ್ದೀನಿ, ಇದು ಮಾತನಾಡ್ತಕ್ಕಂಥ ಮಾತು ಒಂದು ಧರ್ಮದ ಓಲೈಕೆಗೆ ಮಾತಾಡಬೇಕಾದ್ರೆ ನಾವು ಇನ್ನೊಂದು ಧರ್ಮವನ್ನು ಅವಹೇಳನ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮಾಡ್ತಿದ್ದಾನ ಅಥವಾ ಬೇರೆ ಉದ್ದೇಶ ಇಟ್ಕೊಂಡು ಮಾತಾಡ್ತಿದ್ದಾನೆ ಅಂತಕ್ಕಂಥದ್ದನ್ನ ನಮಗೆ ಸಂಕ್ಷಿಪ್ತವಾದಂಥ ವರದಿ ಕೊಡಬೇಕು. ಆಂಜನೇಯ ಅಂತಂದ್ರೆ ಆ ಒಂದು ಹೆಸರಲ್ಲಿ ಯಾವುದೋ ಒಂದು ಚೈತನ್ಯ ಇದೆ, ಒಂದು ಶಕ್ತಿ ಇದೆ, ಒಂದು ಒಳ್ಳೆಯ ಸಂದೇಶ ಇದೆ. ಈ ಹೆಸರನ್ನು ಇಟ್ಕೊಂಡಿರ್ತಕ್ಕಂಥ ಆಂಜನೇಯ ನಾನು ಏನು ಮಾತನಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಮಾತಾಡಬೇಕಾಗ್ತದೆ. ಇವನು ಸಾಲದಕ್ಕೆ ಸಚಿವ ಸಂಪುಟದಲ್ಲಿ ಇದ್ದವನು ಅಂತ ನಾನು ಕೇಳ್ಪಟ್ಟೆ. ಸಚಿವ ಸಂಪುಟದಲ್ಲಿ ಇದ್ದಂಥವನು, ಜನಪ್ರತಿನಿಧಿ ಆದಂಥವನು ನಮ್ಮ ಹಿಂದೂ ಧರ್ಮವನ್ನ ಮಾತನಾಡಬೇಕಾದ್ರೆ ಯಾವ ರೀತಿ ಮಾತಾಡಬೇಕು, ಇದರ ಅರ್ಥ ಏನು? ನಾಮ ಹಾಕೊಂಡು ತಟ್ಟೆ ಇಟ್ಕೊಂಡು ಕಾಸಾಕಿ ಕಾಸಾಕಿ ಅಂತ ಹೋಗ್ತಾನೆ ಅಂತಂದ್ರೆ ನಾಮ ಅಂತಕ್ಕಂಥದ್ದು ಪದದಲ್ಲಿ ಅದರ ಅರ್ಥ ಏನಿದೆ? ತಟ್ಟೆ ಹಿಡ್ಕೊಂಡು ಅವ್ರ ಹತ್ರ ಇವ್ರ ಹತ್ರ ಭಿಕ್ಷೆ ಕೇಳ್ತಾನೆ ಅಂತ ಹೇಳ್ತಾನಲ್ಲ, ಇವನು ಒಬ್ಬ ಅಯೋಗ್ಯನ ಅಥವಾ ಉತ್ತಮವಾದವನ? ಇವನ ಅಪ್ಪ ಅಮ್ಮ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರ? ಇವನ್ಗೇನು ಮಾನ ಮರ್ಯಾದೆ ಅಂತಕ್ಕಂಥದ್ದು ಏನಿಲ್ವಾ ಅಂತ ನಾವು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ಬೇಕಾಗ್ತದೆ. ದಯಮಾಡಿ ಆಂಜನೇಯ, ನಿನ್ಗೆ ಹೇಳ್ತಾ ಇದ್ದೀನಿ ನಾನು, ನೀನು ಒಬ್ಬ ಯೋಗ್ಯನಾಗಿದ್ರೆ, ಅಯೋಗ್ಯ ಅಲ್ಲ, ನೀನು ಯೋಗ್ಯನೇ ಆಗಿದ್ರೆ ಇಡೀ ಅರ್ಚಕ ಸಂಕುಲಕ್ಕೆ, ನೀನು ಪುರೋಹಿತ ಕುಲಕ್ಕೆ, ಅರ್ಚಕರ ಸಂಕುಲಕ್ಕೆ ನೀನು ಮರ್ಯಾದೆಯನ್ನ ಕಳೀತಕ್ಕಂಥ ಕೆಲಸವನ್ನ ಮಾಡಿದ್ಯಾ ನೀನು. ನೀನೇನಾದ್ರೂ ಸರಿಯಾದಂತ ಉತ್ತಮನಾಗಿದ್ರೆ ನಮ್ಮ ನಾಗಮಂಗಲಕ್ಕೆ ಬಂದು ನೀನು ಇದೇ ವಾಕ್ಯವನ್ನ ನಾಮ ಹಾಕೊಂಡು ನೀನು ತಟ್ಟೆ ಇಟ್ಕೊಂಡು ಕಾಸು ಕೇಳ್ತೀಯ ಅಂತಕ್ಕಂಥ ಈ ವಿಚಾರವನ್ನ ನೀನು ವಂಶಿಕ ಆಗಿದ್ರೆ ನೀನು ಬಂದು ಕೇಳು ನಮ್ಮನ್ನ. ನಿನಗೆ ಉತ್ತರವನ್ನ ನಾವು ಸಮಾಜದಲ್ಲಿ, ನಾವು ಅರ್ಚಕರ ಪುರೋಹಿತರ ಕುಲದಿಂದ ನಾವೇನ್ ಮಾಡ್ಬೇಕು ಅದನ್ನ ಮಾಡ್ತೀವಿ. ನೀನು ವಂಶಿಕನೇ ಆಗಿದ್ರೆ ಸಾರ್ವಜನಿಕವಾಗಿ ಬಂದು ನೀನು ನಾನು ಮಾತನಾಡಿರ್ತಕ್ಕಂಥ ಮಾತು ತಪ್ಪಾಯ್ತು ಅಂತ ಕ್ಷಮೆ ಕೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದ ಪುರೋಹಿತ ಕುಲ, ಅರ್ಚಕರ ಸಂಕುಲ ಎಲ್ಲವೂ ಸೇರಿ ನಿನ್ನನ್ನ ನಾವು ಯಾವ ರೀತಿ ತೇಜೋವಧೆ ಮಾಡ್ತೀವಿ ಅಂತಕ್ಕಂಥ ನಾನು ಇವಾಗ ಅದನ್ನ ಪಬ್ಲಿಕ್ ನಲ್ಲಿ ಅಥವಾ ನಮ್ಮ ಮಾಧ್ಯಮದ ಮುಂದೆ ನಾನು ಹೇಳಲ್ಲ, ಮುಂದಿನ ದಿನಗಳಲ್ಲಿ ಮಾಡಿ ತೋರಿಸ್ಬೇಕಾಗ್ತದೆ. ನೀನ್ ಯಾವುದೋ ಒಂದು ಧರ್ಮವನ್ನ ಓಲೈಕೆ ಮಾಡೋದಕ್ಕೆ ನಮ್ಮ ಹಿಂದೂ ಧರ್ಮವನ್ನ ಅವಹೇಳನ ಮಾಡುವುದರಲ್ಲದೆ ಜೊತೆಗೆ ಭಗವಂತನ ಸಾನ್ನಿಧ್ಯದಲ್ಲಿ ಪ್ರತಿನಿತ್ಯ ನಾವು ಪೂಜೆ ಮಾಡಬೇಕಾದ್ರೆ ಇಲ್ಲಿವರೆಗ ಸಮಸ್ತ ಸನ್ಮಂಗಳಾನಿ ಭವಂತು ಸರ್ವೇ ಜನೋ ಸುಖಿನೋ ಭವಂತು ಅಂತಕ್ಕಂಥ ಹೇಳ್ತಕ್ಕಂಥ ಬಾಯಲ್ಲಿ ನೀನೇನಾದ್ರೂ ಕ್ಷಮೆಯಾಚನೆ ಮಾಡಲಿಲ್ಲ ಅಂತಂದ್ರೆ ನಮ್ಮ ಅರ್ಚಕರ ಪುರೋಹಿತರ ಕುಲವನ್ನ ಯಾರು ಅವಹೇಳನ ಮಾಡ್ತಾರೆ ಅವ್ರ ವಂಶ ನಾಶ ಆಗ್ಲಿ, ಅವ್ರ ವಂಶ ಸರ್ವನಾಶ ಆಗ್ಲಿ, ಹೋದ ದಾರಿಯಲ್ಲಿ ಹಿಂತಿರುಗಿ ಬರ್ದಂಗಾಗ್ಲಿ. ಪ್ರತಿಯೊಬ್ಬ ಅರ್ಚಕರಿಗೂ ನಾವು ಸಂದೇಶವನ್ನ ರವಾನೆ ಮಾಡ್ತೀವಿ ಈ ರೀತಿ ಪೂಜೆ ಮಾಡಿ ಅಂತ. ಹಾಗಾಗಿ ಈ ರೀತಿ ಆಗ್ಬಾರ್ದು ಅಂತಂದ್ರೆ ದಯವಿಟ್ಟು ಬಂದು ಕ್ಷಮೆಯಾಚನೆ ಮಾಡು, ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಭಗವಂತನ ಮೇಲೆ ಸಂಕಲ್ಪ ಮಾಡಿ ಹೇಳ್ತೀವಿ, ನಿಮ್ಮನೆ ಹಾಳಾಗ್ಲಿ, ನಿಮ್ಮ ವಂಶ ನಿರ್ವಂಶ ಆಗ್ಲಿ ಅಂತ ನಾವು ಪೂಜೆಯನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಎಷ್ಟು ವಯಸ್ಸಾಗಿದೆ ಇವರಿಗೆ, ಎಷ್ಟು ಎಷ್ಟು ವರ್ಷದಿಂದ ಸಮಾಜದಲ್ಲಿ ಸೇವೆ ಸಲ್ಲಿಸ್ಕೊಂಡು ಬರ್ತಾವ್ರೆ. ಆ ಸೇವೆಗಾಲಿ ಅದಕ್ಕಾಲಿ ಅವ್ರಿಗೆ ಬೆಲೆ ಇಲ್ವಾ? ವಯಸ್ಸು ಎಷ್ಟಾಗಿದೆ? ನಮ್ಮ ಹಿಂದುತ್ವದ ಬಗ್ಗೆ ಏನು ಮಾತಾಡಬೇಕು? ಹಿಂದುತ್ವದ ಬಗ್ಗೆ ನಮ್ಮ ಸಮಾಜದಲ್ಲಿ ಯಾವುದೇ ಸರ್ಕಾರ ಬರಲಿ, ಯಾವುದೇ ಬರಲಿ, ಎಷ್ಟು ಗೌರವ ಘನತ ಇದೆ. ಅರ್ಚಕರು ಯಾರೂ ಆಗಲಿ, ಯಾರೇ ಹಿಂದೂಗಳಾಗಲಿ, ಎಚ್ ಆಂಜನೇಯ ಮನೆಗೆ ಹೋಗ್ಬಿಟ್ಟು ತಟ್ಟೆ ಹಿಡ್ಕೊಂಡ್ಬಂದು ನಿನ್ ಕಾಸಾಕಪ್ಪ ಅಂದ್ಬಿಟ್ಟು ಯಾರೂ ಮನೆಗೆ ಹೋಗಿಲ್ಲ. ಅಷ್ಟು ಕೇವಲ ಆಗಿ ನಮ್ಮ ಹಿಂದುತ್ವ ಇಲ್ಲ. ಅರ್ಚಕರು ಯಾರೂ ಅಷ್ಟು ಕೇವಲ ಆಗಿಲ್ಲ. ನೀನು ಒಬ್ಬ ದುರಂಕಾರಿ ಅಂತ ಮಾತಾಡ್ಬೇಕಾದ್ರೆ ನಿನಗೆ ಆ ಕೇಡ್ಗಾಲ ಬಂದೋಯ್ತೋ ಏನು ಬಂದೋಯ್ತೋ ಗೊತ್ತಿಲ್ಲ. ಆದರೆ ದಯವಿಟ್ಟು ಮುಸಲ್ಮಾನರ ಬಗ್ಗೆ ಓಲೈಕೆ ಮಾಡಿ ನಮ್ಮ ಹಿಂದೂಗಳ ಬಗ್ಗೆ, ಹಿಂದುತ್ವದ ಬಗ್ಗೆ ಇಷ್ಟು ಅವಹೇಳನಕಾರಿ ಮಾತಾಡೋದು ನಿಮಗೆ ಶೋಭನೂ ತರಲ್ಲ. ನಿಮ್ಗೆ ಅದು ಭಗವಂತ ಏನು ಪನಿಷ್ಮೆಂಟ್ ಕೊಡ್ತಾನೆ ಅದು ಗ್ಯಾರಂಟಿ ಆಗುತ್ತೆ.